Hi hello friends, welcome back to Sirikeshava Kasturi Kannada channel. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದನ್ನು ವಿಡಿಯೋ ಮಾಡಿ ಇವಾಗ ಹಾಕ್ತೀನಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಹೇಗೆ ನಡೀತಾ ಇತ್ತು ಅಂತ. ನಾನು ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಎರಡೂವರೆ ಮೇಲೆ ಹೊರಟ್ವಿ. ಮೂರು ದಿನ ನಡೆಯುತ್ತೆ ಅಲ್ವಾ ಕನ್ನಡ ಸಾಹಿತ್ಯ ಸಮ್ಮೇಳನ. ಅದರಲ್ಲಿ ನಾವು ಇವಾಗತ್ತು ಕೊನೆ ದಿನ ಸಂಡೇ, ಇವತ್ತು ಹೋಗ್ಬಿಟ್ಟು ಬರೋಣ ನೋಡೋಣ ಅಂದ್ಬಿಟ್ಟು ಹೊರಟ್ವಿ. ಹೋಗೋದೋ ಬೇಡವೋ ಅಂದ್ಕೊಂಡು ಇದ್ವಿ. ಆಮೇಲೆ ಆಯಿತು ಸಂಡೇ ಇದೆಯಲ್ಲ ಅಂದ್ಬಿಟ್ಟು, ಆಮೇಲೆ ಸ್ವಲ್ಪ ಕೆಲಸನೂ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು, ಮಕ್ಕಳಿಗೆ ಸಂಡೇ ಡ್ಯಾನ್ಸ್ ಕ್ಲಾಸ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹೋಗೋ ಹೊರಡೋಷ್ಟರಲ್ಲಿ ನಾವು ಎರಡೂವರೆ ಆಗಿತ್ತು ಮೈಸೂರು ಬಿಟ್ಟಾಗಲೇ. ಆಮೇಲೆ ಅಲ್ಲಿಗೆ ನಾವು ನಾಲ್ಕು ಗಂಟೆಗೆ ಇಬ್ಬರು ಗಾಡೀಲಿ ಹೋದ್ವಿ. ಇಬ್ಬರು ಎರಡು ಗಾಡಿ ತೊಗೋಬೇಕು ಇವಾಗ, ಮಕ್ಕಳು ಬೇರೆ ದೊಡ್ಡವರಾಗ್ಬಿಟ್ಟಿದ್ದಾರೆ ಅಲ್ವಾ, ಅದಕ್ಕೆ ಎರಡು ಗಾಡೀಲಿ ಇಬ್ಬರೂ ಹೊರಟ್ವಿ. ನೋಡಿ ಇವಾಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಲ್ಲಿಗೆ ಹೋಗುವಾಗ ಅಷ್ಟರಲ್ಲೇ ನಮಗೆ ನಾಲ್ಕು ಗಂಟೆ ಆಗಿತ್ತು. ಎಷ್ಟು ಜನ ಅಂತಂದರೆ ತುಂಬ ಜನ. ಆಮೇಲೆ ಅಲ್ಲಿ ಒಂದು ಶಾಲ್ ಅದನ್ನು ತೊಗೊಂಡ್ವಿ, ಚೆನ್ನಾಗಿತ್ತು, ಒಂಥರ ನೋಡೋದಕ್ಕೆಲ್ಲ ಚೆನ್ನಾಗಿತ್ತು. ತುಂಬ ರಶ್ ಅಂದರೆ ರಶ್ ಇತ್ತು ಜನ ಅಂತೂ. ನಾವು ಹೋದ್ವಿ ಆವಾಗ ಸಮ್ಮೇಳನ ನೋಡೋದಕ್ಕೆ ಅಂತ. ಆವಾಗಲೂ ಕೂಡ ಈ ಬೆಳಗ್ಗೆ ಇನ್ನು ಎಷ್ಟಿರ್ಬೋದೋ ಏನೋ ಗೊತ್ತಿಲ್ಲ, ನಾಲ್ಕು ಗಂಟೆಲಿ ಕೂಡ ಅಷ್ಟು ತುಂಬ ಜನ ಇತ್ತು. ಮತ್ತು ಅಲ್ಲಿ ಊಟ ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು, ಊಟ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ನೋಡೋಣ ಬುಕ್ ಮೇಳಕ್ಕೆ ಹೊರಟ್ವಿ ಎಲ್ಲ. ಫಸ್ಟು ಫಸ್ಟು ಸಮ್ಮೇಳನ ನಡೆಯೋ ಹತ್ರ ಹೋದ್ವಿ. ಅಲ್ಲಿ ಇವತ್ತು ಕುಮಾರಸ್ವಾಮಿಯವ್ರು ಬಂದಿದ್ದರು, ಮತ್ತು ಇವರು ಶ್ರೀಗಳೆಲ್ಲ ಬಂದಿರ್ತಾರಲ್ಲ ಅವರೆಲ್ಲ ಬಂದಿದ್ದರು. ತುಂಬ ರಶ್ ಇತ್ತು, ನಮಗೆ ಮುಂದೆ ಕುತ್ಕೊಳ್ಳೋಕೆ ಆಗಲಿಲ್ಲ, ಹಿಂದೆನೇ ಕುತ್ಕೊಂಡು ಎಲ್ಲ ನೋಡಿದ್ವಿ. ಆಮೇಲೆ ಅಲ್ಲಿ ಡಿಸ್ಪ್ಲೇ ಆಗ್ತಿತ್ತು ಅಲ್ವಾ ಟಿ ವಿಲಿ, ಅದನ್ನು ನೋಡ್ತಾ ನೋಡ್ಕೊಂಡ್ವಿ ಸ್ವಲ್ಪ ಹೊತ್ತು. ಆಮೇಲೆ ಅಲ್ಲಿ ಹಾಗೆ ಮಕ್ಕಳೆಲ್ಲ ಇದ್ರಲ್ಲ, ಹಾಗೆ ಎಲ್ಲ ತೋರಿಸ್ಕೊಂಡು ನಾವು ಅಲ್ಲೆಲ್ಲ ಏನೋ ಒಂಥರ ಏನೇನೋ ಎಲ್ಲ ಇಟ್ಟಿರ್ತಾರೆ ಅಲ್ವಾ, ಮಕ್ಳಿಗೆ ಬೇಕಾದ ಐಟಮ್ಗಳು ಅದು ಇದು ಎಲ್ಲ ಮಾರ್ತಾ ಇರ್ತಾರೆ, ಅದನ್ನೆಲ್ಲ ನೋಡಿದ್ವಿ. ಆ ಗಾಡಿ ಪಾರ್ಕ್ ಮಾಡಬೇಕಾದ್ರೂ ತುಂಬ ಕಷ್ಟ ಆಯಿತು, ಅಷ್ಟು ಜನ ಇತ್ತು. ಆಮೇಲೆ ಹಾಗೆ ಇಲ್ಲಿ ಜನಪದ ಹಾಡನ್ನು ಹಾಡ್ತಾಯಿದ್ರು, ಚೆನ್ನಾಗಿ ಹಾಡ್ತಾಯಿದ್ರು. ಅಲ್ಲಿ ನಾನು ಕೂಡ, ನಾನು ನನ್ನ ಹಸ್ಬೆಂಡು ಕೂಡ ಅಲ್ಲಿ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಅವ್ರ ಜೊತೆ ಹಾಡಾಡೋ ಕಡೆ ಎಲ್ಲ ಸ್ವಲ್ಪ ಸುಮಾರು ಹೊತ್ತು ನಿಂತಿದ್ವಿ. ಹಾಗೆ ಚೆನ್ನಾಗಿ ಆಡಿದ್ರು ಜನಪದ ಗೀತೆ ಎಲ್ಲ. ಆಮೇಲೆ ಒಳಗಡೆ ವೀಡಿಯೋ ಮಾಡಿಕೊಂಡು ಎಲ್ಲ ಮಕ್ಕಳಿಗೆಲ್ಲ ತೋರಿಸ್ಬಿಟ್ಟು ಮತ್ತು ಅಲ್ಲಿಂದ ನಾವು ಸಮ್ಮೇಳನ ನಡೆಯೋ ಕಡೆ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ತುಂಬ ಅಲ್ಲಿ ಸುಮಾರು ಒಂದು ಅರ್ಧ ಗಂಟೆಯಷ್ಟು ವೆಯ್ಟ್ ವೆಯ್ಟ್ ಮಾಡಿದ್ವಿ. ಅರ್ಧ ಗಂಟೆ ಅಷ್ಟರಲ್ಲಿ ಹೊತ್ತು ಕೂತಿದ್ವಿ ಅಲ್ಲಿ. ಒಳಗಡೆ ಎಲ್ಲ ತುಂಬ ಜನ ಬಂದಿದ್ದರು. ತುಂಬ ಚೆನ್ನಾಗಿ ನಡೀತಾ ಇತ್ತು ಅಲ್ವಾ ಸಮ್ಮೇಳನ. ನಾ ಅಲ್ಲಿಗೆ ನಾವು ಒಂದು ಐದು ಗಂಟೆ ತನಕನೇ ಆಗೋಯ್ತು. ಸುಮ್ಮನಿರಮ್ಮ, ಐದು ಗಂಟೆ ತನಕನೇ ಆಗೋಗಿತ್ತು ಒಳಗಡೆ ಹೋಗೋಷ್ಟರಲ್ಲಿ. ಎಲ್ಲ ಹಾಗೆ ನೋಡ್ಕೊಂಡ್ವಿ. ಆಮೇಲೆ ಅಲ್ಲಿಂದ ನಾವು ಬುಕ್ ಸ್ಟಾಲ್ ಕಡೆ ಬಂದ್ವಿ.
ಹಾಗೆ ಬುಕ್ ಮೇಳಗೆ ಬಂದ್ವಿ. ಎಷ್ಟು ವೆರೈಟಿ ಇದೆ ಕನ್ನಡದಲ್ಲಿ ಬುಕ್ಕು ಅಂತ ಅಂದರೆ, ನಾನು ಬುಕ್ ಇರೋ ಕಡೆ ಸಾಮಾನ್ಯವಾಗಿ ಹೋಗ್ತೀನಿ. ಬುಕ್ಕನ್ನ ಎಲ್ಲೆಲ್ಲಿ ಹಾಕಿ ಹಾಕಿರ್ತಾರೆ, ಈ ಥರ ಬುಕ್ ಮೇಳಗಳಿರುತ್ತೆ, ಅಲ್ಲೆಲ್ಲ ನಾನು ಹೋಗ್ತೀನಿ. ಬುಕ್ ಆದಷ್ಟು ನಾನು ಬುಕ್ಕುಗಳನ್ನ ತಗೋತೀನಿ, ಓದೋ ಅಂಥದ್ದು. ನನಗೆ ಯಾವ್ಯಾವುದು ಬೇಕು ಅದನ್ನು ನೋಡಿ ನಾನು ತಗೋತೀನಿ. ಮತ್ತು ಎಷ್ಟು ವೆರೈಟಿ ಇರುತ್ತೆ ಅಂತಂದರೆ ಅಷ್ಟು ವೆರೈಟಿ ಇತ್ತು ಈ ಸಲ ನಾ ಮಂಡ್ಯದಲ್ಲಿ. ತುಂಬ ಚೆನ್ನಾಗಿತ್ತು ಮಾತ್ರ ಬುಕ್ಕುಗಳೆಲ್ಲವ. ಯಾವ ಬುಕ್ಕು ಇಲ್ಲ ಅನ್ನೋ ಥರನೇ ಇರಲಿಲ್ಲ. ಯಾವುದು ತೊಗೋಬೇಕು ಯಾವುದು ಬೇಡ ಅಂತ ಅಂದ್ಕೊಂಡಂಗೆ ಅನ್ನಿಸ್ತಾ ಇರಲಿಲ್ಲ ನಮಗೆ. ಅಷ್ಟು ಬುಕ್ಕುಗಳಿದ್ವು. ಅಷ್ಟು ಬುಕ್ಕುಗಳು ತುಂಬಾ ಚೆನ್ನಾಗಿದ್ದವು. ಎಲ್ಲ ಬುಕ್ಕುಗಳು ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿದ್ದು. ಮತ್ತು ನಾವು ನನಗೆ ಏನಂತಂದರೆ ಈಗ ಎಲ್ಲ ತೊಗೊಳಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಮಗೆ ಎಷ್ಟು ಬೇಕು ಬುಕ್ಕು ಅಷ್ಟನ್ನು ತೊಗೊಂಡ್ವಿ. ಹಾಗೆ ಅರ್ಧ ನಾವು ಬುಕ್ ಬುಕ್ ಅಂಗಡಿಯಲ್ಲಿ ಬುಕ್ ಮೇಳದಲ್ಲಿದ್ದು, ಆಮೇಲೆ ಕುಮಾರಸ್ವಾಮಿಯವರು ಭಾಷಣ ಮಾಡ್ತಾಯಿದ್ರು, ಅಲ್ಲಿಗೆ ಬಂದ್ವಿ. ಅಲ್ಲಿ ಒಂದು ಸ್ವಲ್ಪ ಹೊತ್ತು, ತುಂಬ ಹೊತ್ತು ಆ ಭಾಷಣ ಎಲ್ಲ ಕೇಳಿ ಅವ್ರು ಏನೇನು ಮಾತಾಡಿದ್ರು ಅಂತ ಅದನ್ನೆಲ್ಲ ನೋಡಿದ್ವಿ. ಆಮೇಲೆ ಆವಾಗಂತೂ ತುಂಬ ರಶ್ ಇತ್ತು, ತುಂಬ ಕ್ರೌಡಾಗಿತ್ತು. ಆಮೇಲೆ ಮತ್ತೆ ಬುಕ್ಕುಗಳನ್ನ ನೋಡೋಣ ಅಂತ ಮತ್ತೆ ಬಂದ್ವಿ. ಎಷ್ಟು ಅಂತಂದರೆ ಸುಮಾರು ಎಕರೆಗಳಷ್ಟು ಜಾಗಕ್ಕೆಲ್ಲ ಬುಕ್ ಅಂಗಡಿಗಳನ್ನ ಇಟ್ಟಿದ್ರು. ಈ ಅಷ್ಟು ವೆರೈಟಿಗಳು ಅಂತಂದರೆ ಅಷ್ಟು ವೆರೈಟಿಗಳು ಇಟ್ಟಿದ್ರು. ನಾನು ಸ್ವಲ್ಪ ತೊಗೊಂಡೆ, ಬುಕ್ ಪರ್ಚೇಸ್ ಮಾಡಿಕೊಂಡೆ. ಆಮೇಲೆ ಈ ಕಡೆ ಬಂದರೆ ಒಂದು ಸ್ವಲ್ಪ ಅದೇ ಏನು ಗೊತ್ತಾ, ಅದು ಕುರಿಗಳು ಹೈನುಗಾರಿಕೆ ಬಗ್ಗೆ, ಅಂದರೆ ಹೇಗೆ ಭತ್ತ ಅದ್ರದ್ದು ಮತ್ತು ಹಸುಗಳದ್ದು ಹೈನುಗಾರಿಕೆ ಮಾಡೋದು ಅದರ ಬಗ್ಗೆ ಎಲ್ಲ ಅಲ್ಲಿ ಹೇಳ್ತಾಯಿದ್ರು. ಮತ್ತು ಅದ್ರ ಅದ್ರನ್ನೆಲ್ಲ ಅಲ್ಲಿ ಇಟ್ಟಿದ್ರು, ಅದನ್ನು ಕೂಡ ನೋಡಿದ್ವಿ. ಅದು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು ಅದನ್ನು ಕೂಡ ಎಲ್ಲ ನೋಡಿಕೊಂಡು. ಆಮೇಲೆ ನಾವು ಅಲ್ಲಿಂದ ನಾವು ಮಂಡ್ಯ ಬಿಡೋಷ್ಟರಲ್ಲಿ ಅಷ್ಟರಲ್ಲಿ ಆರು ಆರೂವರೆ ಆಗೋಗ್ಬಿಡ್ತು. ಹಾಗೆ ಇವಾಗ ಒಂದು ಸಿಕ್ಸ್ ತರ್ಟಿ ಆಗಿದೆ. ನಾವು ಇವಾಗ ಮೈಸೂರಿಗೆ ಬ ಬಂದ್ಬಿಡೋಣ ಅಂತ ಸ್ವಲ್ಪ ಅದು ಇದು ಏನೇನೋ ಬೇಕಾಗಿದ್ದಂಥದ್ದು ಸ್ವಲ್ಪ ಬುಕ್ಕುಗಳು ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಇವಾಗ ಮೈ ಮೈಸೂರಿಗೆ ಹೊರಟಿದ್ದೀವಿ. ಅಲ್ಲಿ ಗಾಡಿ ತೆಗಿಯೋಕ್ಕೆ ನಮಗೆ ಅರ್ಧ ಗಂಟೆ ಟೈಮ್ ತಗೋತು, ಅಷ್ಟು ರಶ್ ಇತ್ತು. ಮತ್ತು ಗಾಡಿ ತೆಗಿಯೋಕ್ಕೆ ಕೂಡ ಆಗ್ತಾನೇ ಇರಲಿಲ್ಲ. ಅಷ್ಟು ರೇ ಗಾಡಿಗಳಿರೋದ್ರಿಂದ ನಾವು ಮುಂದೆ ಗಾಡಿ ಹಾಕ್ಬಿಟ್ಟಿದ್ವಿ. ಅದೇ ಕೂಡ ಒಂದು ಅರ್ಧ ಗಂಟೆ ನಮಗೆ ಟೈಮ್ ತಗೋತು. ಆಮೇಲೆ ಮೈಸೂರು ಕಡೆ ಹೊರಟ್ವಿ. ಎಷ್ಟು ಮಂಡ್ಯದಲ್ಲಿ ಫುಲ್ ಮಂಡ್ಯ ಬಿಟ್ಟು ಸುಮಾರು ಒಂದು ನಾಲ್ಕು ಕಿಲೋಮೀಟ್ರ್ ದೂರನೇ ಅದು ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಕಿದ್ದು.
ಅಲ್ಲಿಂದ ನಾವು ಫುಲ್ ಎಷ್ಟು ಚೆನ್ನಾಗಿ ಲೈಟಿಂಗ್ ಮಾಡಿದ್ರು ಅಂದರೆ ತುಂಬ ಚೆನ್ನಾಗಿ, ನನಗೆ ಮೈಸೂರು ನೋಡ್ದಂಗೆ ಅನ್ನಿಸ್ತಿತ್ತು ಮಂಡ್ಯ ನೋಡಿದಾಗ, ಅಷ್ಟು ಲೈಟಿಂಗ್ ಮಾಡಿದ್ರು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.